Vijayavani Digital ಸಮಸ್ತ ವೀಕ್ಷಕರಿಗೆ hi hello. Vijayavani food corner ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಇಂದಿನ ಫುಡ್ ಕಾರ್ನರ್ ಅಲ್ಲಿ ನಾನು ನಿಮಗೊಂದು ವಿಶೇಷ ಹೋಟೆಲ್ ಅಂತ ಹೇಳಿದ್ರೆ ಮೂವತ್ತು ವರ್ಷಗಳಿಂದಲೂ ಕೂಡ nisarga garden ಡಿ ವಿ ಜಿ ರಸ್ತೆಯಲ್ಲಿದೆ. ಇಲ್ಲೇ ಮುಂದೆ ಹೋದ್ರೆ ಸ್ಟ್ರೇಟ್ ಆಗಿ ನೆಟ್ಕಳ್ಳಪ್ಪ ಸರ್ಕಲ್ಗೆ ಕನೆಕ್ಟ್ ಆಗುತ್ತೆ. ಸೊ ಈ ಒಂದು ಹೋಟೆಲ್ನಲ್ಲಿ ಹೇಗಿದೆ ಫುಡ್, ಕಸ್ಟಮರ್ ಸರ್ವಿಸ್ ಹೇಗಿದೆ, ಟೇಸ್ಟ್ ಹೇಗಿದೆ, ಎಲ್ಲಾ ಶೈಲಿಯ ತಿಂಡಿ ತಿನಿಸುಗಳು ಸಿಗತ್ತೆ, ಸೂಪರ್ ಆಗಿರುತ್ತೆ ಟೇಸ್ಟ್, ಕ್ವಾಲಿಟಿ, ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತು ಈ ಹೋಟೆಲ್ನಲ್ಲಿ ಯಾವ ರೀತಿ ಸರ್ವಿಸ್ ಕೊಡ್ತಾರೆ, ನಾವು North Indian, South Indian, Chinese ಫುಡ್ಗಳು ಹೇಗಿರತ್ವೆ ಎಲ್ಲವನ್ನ ಒಂದ್ ರೌಂಡ್ ನೋಡ್ಕೊಂಡ್ ಬರೋಣ. ಹೋಟೆಲ್ಗೆ ಎಂಟ್ರಿ ಕೊಡೋಣ. ಸಿಲಿಕಾನ್ ಸಿಟಿಯ ಡಿವಿಜಿ ರಸ್ತೆಯಲ್ಲಿರುವ ನಿಸರ್ಗ ಗಾರ್ಡನ್ ವೆಜ್ ಹೋಟೆಲ್ ಇದೀಗ ಗ್ರಾಹಕರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇದೆ. ಸುಮಾರು ಮೂವತ್ತು ವರ್ಷಗಳಿಂದಲೂ ಈ ಹೋಟೆಲ್ ಡಿವಿಜಿ ರಸ್ತೆಯಲ್ಲಿದ್ದು, ಸತೀಶ್ ಶೆಟ್ಟಿ ಹಾಗೂ ಪ್ರಶಾಂತ್ ಜೊತೆಯಾಗಿ ನಿಸರ್ಗ ಗಾರ್ಡನ್ ವೆಜ್ ಹೋಟೆಲ್ ಅನ್ನ ಸುಮಾರು ನಾಲ್ಕು ವರ್ಷಗಳಿಂದ ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ. ಗ್ರಾಹಕರಿಗೆ ಉತ್ತಮ ಗುಣಮಟ್ಟ ಮತ್ತು ಶುಚಿ ರುಚಿಯ ಆಹಾರವನ್ನ ನೀಡಬೇಕೆಂಬ ಉದ್ದೇಶದಿಂದಲೇ ಈ ಹೋಟೆಲ್ ಅನ್ನ ಪ್ರಾರಂಭಿಸಲಾಗಿದೆ. ಬೆಳಗಿನ ತಿಂಡಿಗೆ ಏಳು ಗಂಟೆಯಿಂದ ಹೋಟೆಲ್ ಅಣಿಯಾಗಿರುತ್ತೆ. ಇಡ್ಲಿ, ವಡಾ, ಖಾರಬಾತ್, ಬಿಸಿಬೇಳೆಬಾತ್, ಚಿತ್ರಾನ್ನ, ಮೊಸರನ್ನ, ಶಾವಿಗೆ ಪೊಂಗಲ್, ಪ್ಲೇನ್ ದೋಸೆ, ಈರುಳ್ಳಿ ದೋಸೆ ಹೀಗೆ ನಾನಾ ತಿಂಡಿಗಳು ಲಭ್ಯವಿದೆ. ಇಲ್ಲಿ ತಯಾರಿಸುವ ಮಸಾಲೆ ದೋಸೆಯ ವೆರೈಟಿಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ರಾತ್ರಿ ಹತ್ತು ಮೂವತ್ತರ ರಾತ್ರಿ ಹತ್ತು ಮೂವತ್ತರವರೆಗೂ ಗ್ರಾಹಕರ ಸೇವೆಗೆ ಹೋಟೆಲ್ ತೆರೆದಿರುತ್ತೆ. ಮಸಾಲೆ ದೋಸೆಗೆ ವಿಶೇಷ ಫ್ಯಾನ್ ಬೇಸ್ ಇದೆ. ಇಲ್ಲಿ ತಯಾರಿಸುವ ಬೆಣ್ಣೆ dosa, masala dosa, set dosa, open butter masala ದೋಸೆಗೆ ನಂದಿನಿ ಉತ್ಪನ್ನಗಳನ್ನೇ ಬಳಸಲಾಗುತ್ತೆ. ಸುಮಾರು ಮೂವತ್ತು ವರ್ಷಗಳಿಂದಲೂ ಹೋಟೆಲ್ ಇದೇ ಜಾಗದಲ್ಲಿದ್ದು ಸಿಲಿಕಾನ್ ಸಿಟಿ ಮಾತ್ರವಲ್ಲ, ದೇಶ ವಿದೇಶದ ಜನರು ಇಲ್ಲಿಗೆ ಭೇಟಿ ಕೊಡ್ತಾರೆ. ಹೋಟೆಲ್ನಲ್ಲಿ ಗ್ರಾಹಕರು ಕೈಗೆಟುಕುವ ದರದಲ್ಲಿ ಬೆಳಗಿನ ತಿಂಡಿ, ಕಾಫಿ, ಟೀ, ಇತರೆ ಎಲ್ಲಾ ತಿಂಡಿಗಳನ್ನ ಸವಿಬಹುದು. ಇಷ್ಟು ಮಾತ್ರವಲ್ಲ, ಇಲ್ಲಿ ತಯಾರಿಸುವ ಮಸಾಲೆ ದೋಸೆ ಹಾಗೆ ಸಾಕಷ್ಟು ವೆರೈಟಿ ದೋಸೆಗಳು ಗರಿ ಗರಿಯಾಗಿ ಮತ್ತು ರುಚಿಕರವಾಗಿ ನೀಡಲಾಗುತ್ತೆ. ಏನೋ ನಾರ್ತ್ ಇಂಡಿಯನ್ ರೋಟಿ ಕರಿ, ಕುಲ್ಚಾ, ನಾನ್ ಮತ್ತು ವೆರೈಟಿ ಕರಿಗಳ ರುಚಿ ಒಂದೆಡೆಯಾದ್ರೆ, ಚೈನೀಸ್ ಐಟಂಗಳಾದ noodles, fried rice, gobi manchuri, hot soup ಅನ್ನ ಸವಿಯೋಕೆ ಬರುವಂತಹ ಗ್ರಾಹಕರು ಸಾಕಷ್ಟು ಮಂದಿ ಇದ್ದಾರೆ. ದೇಶ ವಿದೇಶದಿಂದಲೂ ಈ ಹೋಟೆಲ್ಗೆ ಆಗಮಿಸುತ್ತಿರುವಂತಹ ಗ್ರಾಹಕರೇ ಹೆಚ್ಚು ಅಂತಾರೆ ಹೋಟೆಲ್ ಪಾಲುದಾರರಾದ ಸತೀಶ್ ಶೆಟ್ಟಿ ಮತ್ತು ಪ್ರಶಾಂತ್.
ಸರ್ ಹೇಳಿ, ಇಲ್ಲಿ ಹೋಟೆಲ್ ಸ್ಟಾರ್ಟ್ ಆಗಿ
ಎಷ್ಟು ಟೈಮ್ ಆಯ್ತು Nisarga garden?
ಮೇಡಮ್, ಇದು ಒಂದು ಮೂವತ್ತು ವರ್ಷದ ಹಳೆ ಹೋಟೆಲ್ ಆ್ಯಕ್ಚುಲಿ. ಕೋವಿಡ್ ಆಗೋ ಟೈಮಲ್ಲಿ ಇದು ರಿನೋವೇಷನ್ ಆಗಿದೆ. ಅದ್ರ ನಂತರ ನಾವೇ ನಡೆಸ್ತಾ ಇದ್ವಿ ಮೇಡಮ್.
Okay, quality, quantity?
ತುಂಬ ಉತ್ತಮ ಗುಣಮಟ್ಟದ North Indian, South Indian, Chinese, ice cream, juice, chaats ಎಲ್ಲದನ್ನೂ ಕೊಡ್ತಾ ಇದ್ದೀವಿ ಮೇಡಮ್. ಎಲ್ಲ ಕಸ್ಟಮರ್ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಓಕೆ, ಸೊ ಬೇರೆ ಹೋಟೆಲ್ ಅನ್ನು ಹೊರತುಪಡಿಸಿ ಇದೇ ಹೋಟೆಲ್ ಅನ್ನು ಯಾಕೆ ಗ್ರಾಹಕರು ಚೂಸ್ ಮಾಡಬೇಕು ಅಂತ?
ನಾವು ಯಾವುದೇ ರೀತಿ ಈಗ ಮಸಾಲೆ ಐಟಮ್ಸ್ ಇರ್ಬೋದು, ನಾವೆಲ್ಲ ಹುಬ್ಳಿಗೆ ಬ್ಯಾಡಗಿ ಮೆಣಸು, ಕಾಳು ಮೆಣಸು, ಧನಿಯಾ ಇವೆಲ್ಲದೂ ಹುಬ್ಳಿಯಿಂದ ತಗ್ಸ್ಕೊತೀವಿ ನಾವು. ಇಲ್ಲಿ ಲೋಕಲಾಗಿ ಆಲ್ಮೋಸ್ಟ್ ಯಾವುದು ತಗೊಳ್ಳಲ್ಲ. ಮೇಯ್ನು ಮಸಾಲ ಐಟಮ್ಗಳನ್ನ ಅಲ್ಲಿಂದ ತಂದು ನಾವೇ ಅದನ್ನ ಒಣಗಿಸ್ಬಿಟ್ಟು ನಾವು ಮಿಲ್ಲಿಂದ ಪುಡಿ ಮಾಡಿಸ್ಕೊಬಂದು ಒಳ್ಳೆ ಚೆನ್ನಾಗಿರುವಂಥದ್ದು ನಾ ಕೊಡ್ತಾ ಇದ್ದೀವಿ ಮೇಡಮ್.
ಓಕೆ, ಇನ್ನು ಗ್ರಾಹಕರು ಕಡಿಮೆ ದರದಲ್ಲಿ ಗುಣಮಟ್ಟದ ಆಹಾರವನ್ನ ಹುಡುಕ್ತಾ ಇರ್ತಾರೆ ಎಲ್ಲ ಕಡೆ.
ಹೌದು ಹೌದು ಹೌದು
ಸೊ ಅದ್ರ ಬಗ್ಗೆ ನಿಮ್ಮ ಹೋಟೆಲ್ ಅಲ್ಲಿ ಯಾವ ರೀತಿ?
ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಮೇಡಮ್. ಬೇರೆ ಕಡೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಒಂದು twenty to twenty five percent rate ಕಡಿಮೆ ಇದೆ. ಅದನ್ನು ಕಸ್ಟಮರೇ ಎಷ್ಟೋ ಜನ ಫೀಡ್ಬ್ಯಾಕ್ ಹಾಕಿ ಹೋಗಿದ್ದು ಇದೆ.
ಹಾ, ಏನ್ ಹೇಳ್ತಾರೆ ಅಂದ್ರೆ ಫ್ಯಾಮಿಲಿ ಕಸ್ಟಮರ್ಸ್ ಜಾಸ್ತಿನಾ?
ಹಾಂ, ಫ್ಯಾಮಿಲಿನೇ. ವೀಕೆಂಡಲ್ಲಿ ತುಂಬ ಕ್ರೌಡ್ ಇದೆ. ಆಲ್ಮೋಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ ವೇಟಿಂಗ್ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದವರು ಊಟ ಮಾಡಿದವ್ರು ಆಲ್ಮೋಸ್ಟ್ ಹೇಳ್ಬಿಟ್ಟು ಹೋಗ್ತಾರೆ, ಇದೇ ಥರ ಮೇಂಟೈನ್ ಮಾಡಿ.
ಇಲ್ಲಿ ಸ್ಟಾರ್ಟ್ ಮಾಡಿ ಎಷ್ಟು ಟೈಮ್ ಆಯ್ತು?
ಇಲ್ಲಿ ನಾವು ತಗೊಂಡು ಒಂದು ನಾಲ್ಕರಿಂದ ಐದು ವರ್ಷ ಆಯ್ತು ಮೇಡಮ್. ರಿನೋವೇಷನ್ ಆದ ನಂತರ ನಾವು ಮಾಡ್ತಾ ಇದ್ದೀವಿ.
ಓಕೆ, ನೀವು ಎಷ್ಟು ಅನುಭವನ ಹೊಂದಿದ್ದೀರಿ ಹೋಟೆಲ್ ಉದ್ಯಮದಲ್ಲಿ?
ನಾವೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್. ಆಲ್ರೆಡಿ ನಮ್ಮದೊಂದು ಐದು ಬ್ರ್ಯಾಂಚ್ ಇದೆ ಆಲ್ರೆಡಿ. ಕೆ ಆರ್ ಪುರಮಲ್ಲಿ ಒಂದು ಮೂರಿದೆ, ಜಯನಗರ ಒಂದಿದೆ, ಇಲ್ಲಿ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ನಿಮ್ಮ ಹೆಸರು?
ಸತೀಶ್ ಶೆಟ್ಟಿ ಅಂತ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಿ ಇಲ್ಲಿಗೆ ಬರುವಂತ ಜನರಿಗೆ?
ಊಟ ಮಾಡಿ ಇಲ್ಲಿ ರುಚಿ ನೋಡಿ. ನಾವು ಯಾವುದನ್ನು ಯಾವುದೇ ರೀತಿಯ ಕಲಬೆರಕೆನ ಉಪಯೋಗಿಸೋದಿಲ್ಲ. ಒಳ್ಳೆ ಗುಣಮಟ್ಟದ ಊಟ ಕೊಡ್ತಾ ಇದ್ವಿ. ಆರೋಗ್ಯಕರಕ್ಕೆ ತುಂಬ ಉತ್ತಮ, ಯಾಕಂದರೆ ಭಾಳ ಚೆನ್ನಾಗಿರೋದು ಕೊಡ್ತಾ ಇದ್ದೇವೆ ಮೇಡಮ್. ಅಷ್ಟನ್ನೇ ಹೇಳ್ತೀನಿ.
ನಿಮ್ಮ ಹೋಟೆಲಲ್ಲಿ ಏನ್ ಸ್ಪೆಷಾಲಿಟಿ ಫುಡ್ ವೈಸ್?
ಮೇಡಮ್, ಸ್ಪೆಷಾಲಿಟಿ ಅಂತಂದರೆ ಬಟ್ರ್ ಪರೋಟ ಬಂದ್ಬಿಟ್ಟು ನಮ್ಮಲ್ಲಿ ಸ್ಪೆಷಲ್ಲು. ಬಟ್ರ್ ಪರೋಟ, ಪ್ಲೇನ್ ಪರೋಟ ಎಲ್ಲ ಕಡೆ ಔಟ್ಸೈಡಿಂದ ಹೊರಗಡೆಯಿಂದ ಪ್ಯಾಕೆಟ್ಗಳನ್ನ ತಂದು ಸೇಲ್ ಬಿಸಿ ಮಾಡಿ ಸೇಲ್ ಮಾಡ್ತಾರೆ. ಬಟ್ ನಾವು ಇಲ್ಲೇ ನಾವೇ ರೆಡಿ ಮಾಡಿ ಸ್ಪೆಷಲಾಗಿ ಮಾಡಿ ಕೊಡ್ತೀವಿ. ಮತ್ತು ರೊಟ್ಟಿಯಲ್ಲಿ ಯೂಸ್ ಮಾಡುವಂಥ ಆಟ ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಒಳ್ಳೆ ಗುಣಮಟ್ಟದ ಸ್ಪೆಷಲಾಗಿ ಆಟ ಇರುತ್ತೆ. ಅದಕ್ಕೋಸ್ಕರ ಫಾಸ್ಟ್ ಮೂವಿಂಗ್ ನಾರ್ತ್ ಇಂಡಿಯನ್ ಮತ್ತು butter paratha madam.
ಯಾವ್ದು ತುಂಬಾ ಫಾಸ್ಟ್ ಮೂವಿಂಗ್ ಇಲ್ಲಿ?
North Indian special curries ಅದು ಮತ್ತು ಬಟ್ರ್ ಪರೋಟ.
ಓಕೆ, ಸೊ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಹೋಟೆಲ್?
ಮೇಡಮ್ಮು, ಪ್ರೈಸ್ ವಿಚಾರದಲ್ಲಾಗಿರ್ಬೋದು, ಇವತ್ತಿನ ಇದರಲ್ಲಿ ಒಳ್ಳೆಯ ಶುಚಿ ಮತ್ತು ಗುಣಮಟ್ಟದ ವಿಚಾರದಲ್ಲಾಗಿರ್ಬೋದು, ಸುತ್ತಮುತ್ತ ಆಲ್ಮೋಸ್ಟ್ ಎಲ್ಲ ಹೋಟ್ಲಿಗೆ ಕಂಪೇರ್ ಮಾಡಿಕೊಂಡ್ರೆ ಬೆಟ್ರ್ ರೇಟಾಗಿ ನಾವು ಒಂದು ಒಳ್ಳೆ ಪ್ರೈಸ್ಗೆ ಕಸ್ಟಮರಿಗೆ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಒಳ್ಳೆಯ ಆಹಾರ ಇಲ್ಲೇ ಸಿಗತ್ತೆ ಅನ್ನೋದು ಒಂದು ಇಷ್ಟಪಡ್ತೀನಿ.
Hundred plus.
Okay, so parking facility, ambience ಎಲ್ಲ ಚೆನ್ನಾಗಿದೆ. ಎಷ್ಟು ಜನ ಕೂತ್ಕೊಳ್ಬೋದು?
Hundred plus madam.
ಇನ್ನು ಮನೆಯಲ್ಲಿ ಆರ್ಡರ್ ಮಾಡಿಕೊಳ್ಳುವಂತಹ ಗ್ರಾಹಕರಿಗಾಗಿಯೇ ಸ್ವಿಗ್ಗಿ, ಝೊಮ್ಯಾಟೊ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಎಲ್ಲಾ ರೀತಿಯ ಡಿಶ್ಗಳಲ್ಲಿ ಇಲ್ಲಿ ಸಿಗತ್ತೆ. ಇನ್ನು ನಿಸರ್ಗ ಗಾರ್ಡನ್ ಹೋಟೆಲ್ನಲ್ಲಿ ದೋಸೆ ಮಾತ್ರವಲ್ಲ, ಕ್ಯಾಟರಿಂಗ್ ಸರ್ವಿಸ್ ಕೂಡ ಸಿಗತ್ತೆ. ಅಂತ ಹೇಳಿದ್ರೆ ನೀವು ಒಂದು ದಿನ ಮುಂಚಿತವಾಗಿ ಇಲ್ಲಿ ನಿಮ್ಮ ಯಾವುದೇ ಒಂದು ಎಂಗೇಜ್ಮೆಂಟ್ ಅಥವಾ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಸರ್ವಿಸ್ ಅನ್ನ ಪಡೆದುಕೊಳ್ಳಬಹುದು.
ಇನ್ನು ಗ್ರಾಹಕರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿ ಆಹಾರವನ್ನ ತಯಾರಿಸಲಾಗ್ತಾ ಇದ್ದು, ಟೀ ಮತ್ತು ಕಾಫಿ ಪೌಡರ್ನಲ್ಲೂ ಕಲರ್ಡ್ ಏಜೆಂಟ್ಗಳನ್ನ ಬಳಸೋದಿಲ್ಲ. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಎಲ್ಲಾ ವಯೋಮಾನದ ಜನರನ್ನ ಗಮನದಲ್ಲಿಟ್ಟುಕೊಂಡು chaats, juice, special ice cream, ತಂಪು ಪಾನೀಯಗಳನ್ನು ಇಲ್ಲಿ ಕೊಡಲಾಗುತ್ತಿದೆ. ಮೂವತ್ತು ವರ್ಷಗಳ ಹಳೆಯ ಹೋಟೆಲ್ ಆಗಿರುವುದರಿಂದ ದೇಶ ವಿದೇಶದ ಗ್ರಾಹಕರು ಇಲ್ಲಿಗೆ ಭೇಟಿ ಕೊಡ್ತಾರೆ.
Trip, yeah, from the U K.
Only two of you?
<laughs> Only two of us.
Okay, uh, what did you order here?
Um, we had the veg fried rice, fresh mint and lemon soda, and ginger and lemon tea.
Okay, so on what purpose are you here? Are you on a trip or are you on some work? What?
On a vacation, holiday.
Okay, how did you get to know about this hotel?
We just hap- oh, sorry, we just happened to walk past and it has seats and looked very comfortable.
Okay, what did you order and how is the taste and quality?
Um, we had the veg fried rice and it tasted very good and it tasted fresh, and we had the lemon and mint soda and it was very nice and refreshing.
Okay, your name?
Loretta.
Okay, hello.
Well, it's very good. Is that what you said? I didn't hear what you said. <laughs> Yeah.
Your name?
My name is Kizzy.
Okay, okay. So what? Uh, how is the place and how is the hotel uh, customer service and all?
Uh, very good. Yeah. Very good.
So you're with your friend here.
Yeah, I'm with my friend. Yeah.
So from U K you come here and how did you get to know about this particular hotel?
<laughs> How did we come to here? Uh, we came to Bangalore 'cause we're on the way to Pondicherry. And we stopped here because it looked nice and friendly and fresh. Yeah.
Sir, Nisarga Grand ಅಲ್ಲಿ ಫುಡ್ ಹೇಗಿದೆ?
ಆ, ಚೆನ್ನಾಗಿದೆ ಮೇಡಮ್.
ಓಕೆ.
ಸೊ ಇದು ನಾವು ರೋಟಿ ಪ್ಲಸ್ ಕರಿ ಆರ್ಡರ್ ಮಾಡಿದ್ದೀವಿ. So both are good, madam. So ಚೆನ್ನಾಗಿದೆ.
ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಹೇಗಿದೆ ಸರ್?
ಆ, ಎರಡು ಚೆನ್ನಾಗಿದೆ madam, quality as well as.
ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮೇಲಿಂದ ಬರ್ತಾಯಿದ್ದೀನಿ ಹೋಟ್ಲಲ್ಲಿ. ಇವಾಗ ಮ್ಯಾನೇಜ್ಮೆಂಟ್ ಚೇಂಜ್ ಆಯಿತು. ಒಂದು ಮೂ ನಾಲ್ಕು ವರ್ಷದಿಂದ ಇವ್ರು ನಡೆಸ್ತಾ ಇದ್ದಾರೆ ಇವ್ರು ನಡೆಸ್ತಾರೆ. ಅವತ್ತೇನಿತ್ತು ಇವತ್ತು ಅದೇ ಥರ ಇದೆ. ಟಾಪ್ ಕ್ಲಾಸ್ ಇದೆ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಇರಲ್ಲ, ಸರ್ವಿಸ್ ಕ್ವಿಕ್ ಇದೆ, ಹೈಜಿನಿಕ್ ಆಗಿದೆ, ಕ್ಲೀನಾಗಿದೆ. ಟೇಬಲ್ಲು ಗ್ಲಾಸ್ಗಳೆಲ್ಲ ಕ್ಲೀನಾಗಿರುತ್ತೆ, ಹಾಟ್ ವಾಟ್ರು ಕೊಡ್ತಾರೆ, ಎಲ್ಲ ಶುಚಿಯಾಗಿ ಇಟ್ಕೊಂಡಿದ್ದಾರೆ. ಕಿಚನ್ ಕೂಡ ಶುಚಿಯಾಗಿದೆ. ನಾವು ನೋಡೇ ತಿನ್ನೋ ಕ್ಲೆನ್ಲಿನೆಸ್ ಇಲ್ಲದೆ ಯಾರೂ ಬರೋದೇ ಇಲ್ಲ. ಮೇಲೆ ಎತ್ಕೊಂತ ಇಲ್ಲಿ ಚಾಟ್ಸು ಮತ್ತು ಪರೋಟ ಎಕ್ಸ್ಟ್ರಾಡಿನರಿ ಇದೆ. ನೀವು ಟೇಸ್ಟ್ ಮಾಡಿ, ಪರೋಟ ಟಾಪ್ ಕ್ಲಾಸ್ ಇದೆ. ಊಟ ಪ್ರತಿಯೊಂದು ಐಟಮು ಚೆನ್ನಾಗಿದೆ. ಪರೋಟ ಅಂತೂ very fast moving hot cake ಮತ್ತು ಜ್ಯೂಸ್ಗಳೆಲ್ಲ ಸಿಗುತ್ತೆ, ಚೆನ್ನಾಗಿದೆ.
ಪಾರ್ಕಿಂಗ್ ಫೆಸಿಲಿಟಿ ಎಲ್ಲ?
ಪಾರ್ಕಿಂಗ್ ಆರಾಮಾಗಿ ಒಂದಿನ ಈ ಸೈಡ್ ನಿಲ್ಸ್ಕೊಳ್ಳೋದು, ಒಂದು ಸೈಡ್ ಆ ಆ ಸೈಡ್ ನಿಲ್ಸ್ಕೊಳ್ಳೋದು, ಏನು ತೊಂದರೆ ಇಲ್ಲ.
ಯಾವ್ದು ನಿಮ್ಮ
ಪ್ರಾಪರಾಗಿ ಪಾರ್ಕಿಂಗ್ ಮಾಡಿದ್ರೆ. ಹಾಂ, ಇವ್ರ ಹತ್ರ ಯಾವ್ದು ಫೇವ್ರೇಟ್ ಅಂದರೆ paratha extraordinary, South Indian meals top class, starters ಎಲ್ಲ ಸ್ಟಾರ್ಟ್ರು ಹೈ ಕ್ಲಾಸ್ ಇದೆ. ನೀವು ಸೌತ್ನಲ್ಲಿ ನಾನು ಎಲ್ಲ ಕಡೆ ತಿಂದೀನಿ. ಪಾವ್ ಭಾಜಿ ನಾವು ಬೈ ನೇಮ್ ತೊಗೊಳೋದು ಬೇಡ, ಬೇರೆ ರೆಸ್ಟೋರೆಂಟ್ಗಳದ್ದು ಚೆನ್ನಾಗಿರುತ್ತೆ, ಬಟ್ this is extraordinary. ಬಟರ್ನಲ್ಲಿ ಒಳ್ಳೆ ಮೆಲ್ಟಿ ಹೆಂಗಿರುತ್ತೆ ಅಂದರೆ ಸುಮ್ಮನೆ ಹಿಂಗೆ ಬಾಯಿಗಿಟ್ರೆ ಹಿಂಗೆ ಕರ್ಗೋಂಗಿರುತ್ತೆ. ಯಾವುದು ಪಾವ್ ಸೂಪರ್ ಇರುತ್ತೆ, ಪಾವ್ ಭಾಜಿ ಚೆನ್ನಾಗಿರುತ್ತೆ, ಮಸಾಲೆ ಪುರಿ ಪಾನಿಪುರಿ ಎಕ್ಸ್ಟ್ರಾಡಿನರಿ ಇರುತ್ತೆ. ಜ್ಯೂಸ್ ಎಲ್ಲ all juices available, butter fruit, orange ಎಲ್ಲ ಟಾಪ್ ಕ್ಲಾಸ್, ಪೊಮಗ್ರಾನೇಟ್ ಚೆನ್ನಾಗಿರುತ್ತೆ. ಸರ್ವಿಸ್ ತುಂಬ ಚೆನ್ನಾಗಿದೆ ಎಲ್ಲ.
ನಾವು ವರ್ಕ್ ಮಾಡ್ತಾ ಇರೋದು ಬಾಷ್ ಕಂಪನಿ. ನಾನೊಂದು ಟ್ವೆಂಟಿ ಫೈವ್ ಇಯರ್ಸಿಂದ ನೋಡ್ತಾ ಇದ್ದೀನಿ. ನಾನು ನಮ್ಮ ಸ್ನೇಹಿತರು ಇಲ್ಲೇ ಬರೋದು. ಇವಾಗ ಒಂದು ಫೋರ್ ಇಯರ್ಸಿಂದ ಮ್ಯಾನೇಜ್ಮೆಂಟ್ ಚೇಂಜ್ ಆಗಿದೆ. ಒಟ್ಟಿನಲ್ಲಿ ಫುಡ್ ಮಾತ್ರ ಹೈಜೆನಿಕ್ ಎಲ್ಲ ಚೆನ್ನಾಗಿರುತ್ತೆ. ಜೊ ಆಮೇಲೆ ಪರ ಅವ್ರು ಹೇಳ್ದಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ಪರೋಟ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಇದು ಶುಚಿಯಾಗಿರುತ್ತೆ. ಮತ್ತು ಬೇರೆ ಹೋಟ್ಲಿಗೆ ಹೋಲ್ಸಿದ್ರೆ ಅವೆಲ್ಲ ಏನು ವರ್ಸ್ಟಾಗಿರೋದು, ಅವೆಲ್ಲ ಕಲರ್ ಮಿಕ್ಸಿಂಗ್ ಏನೂ ಏನಿಲ್ಲ. ಹೋಟೆಲ್ ಹೈಜೆನಿಕ್ ಇದೆ. ಅಲ್ಲ, ಇಲ್ಲಿ ಗೋಬಿನೂ ಚೆನ್ನಾಗಿರುತ್ತೆ. ಅದೇನು ಇವರು ಕಲರ್ ಆ್ಯಡ್ ಮಾಡಲ್ಲ, ಅವೆಲ್ಲ ನಾರ್ಮಲ್ ಇದಿರುತ್ತೆ. ಅವೆಲ್ಲ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ಹೋಟೆಲ್ ಹೈಜೆನಿಕ್ ಇದೆ. ನಂದು ಇಲ್ಲಿ ಮಶ್ರೂಮ್. ಹಾಂ, ಚೆನ್ನಾಗಿ.
ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ಚೆನ್ನಾಗಿದೆ. ರೇಟ್ಸ್ಗೆ ರೀಸನಬಲ್. ಒಂದು ಇಪ್ಪತ್ತೈದು ವರ್ಷ ಇರ್ಬೋದು. ಚೆನ್ನಾಗಿ, ಎಲ್ಲ ಚೆನ್ನಾಗಿದೆ, ರೀಸನಬಲ್ ರೀಸನಬಲ್. ಆಗ ಇಲ್ಲಿ ನಡೀದೆ. ಇದು ಸಿಗ್ನೇಚರ್ ಐಟಮ್ ಇರೋದು. ಮುಂಚೆ ಒಂದು ಇಪ್ಪತ್ತೈದು ವರ್ಷದಿಂದ ಇದೆ ಫುಡ್ ಬಟರ್ ಪರೋಟ. ಮುಂಚೆ ಗಾರ್ಡನ್ ಇತ್ತು, ಈಗೆಲ್ಲ ರಿನೋವೇಟ್ ಮಾಡ್ಯಾರೆ, ಚೆನ್ನಾಗಿದೆ. Family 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 friends. Quality, quantity, rate reasonable ಎಲ್ಲ, ಆಲ್ ರೆಸ್ಪೆಕ್ಟ್ಸ್, ಚೆನ್ನಾಗಿದೆ. ಆಂಬಿಯನ್ಸ್ you cannot expect ಅಲ್ಲ, ಇನ್ನು ಸ್ಟಾರ್ ಹೋಟ್ಲ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಈ ರೇಟ್ಗೆ. ಇಲ್ಲ ಇಲ್ಲ, ರೀಚ್ ರೀಸನಬಲ್ ರೀಸನಬಲ್. ನೈನ್.
ಆ್ಯಕ್ಚುಲಿ ನಾವು ರೆಗ್ಯುಲರ್ ಆಗಿ ಇಲ್ಲೆಲ್ಲ ವೀಕೆಂಡಲ್ಲಿ ಅಥವಾ ಗೆಸ್ಟ್ ಬಂದಾಗ ಇಲ್ಲಿ ಬರ್ತಾ ಇರ್ತೀವಿ. ಸೊ ಬೇರೆ ಕಡೆ ಕಂಪೇರ್ ಮಾಡಿದರೆ ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ರೇಟು ರೀಸನೇಬಲ್ ಇದೆ. ಸೊ ಇದೊಂಥರ ನಮಗೆ ವೀಕೆಂಡು ಅಥವಾ ಗೆಸ್ಟ್ ಯಾರು ಬಂದಾಗ ಬರೋಕ್ಕೆ ಇಲ್ಲೇ ನಮ್ಮ ನಾವು ಇಲ್ಲೇ ಎನ್ ಆರ್ ಕಾಲೋನಿಯಲ್ಲಿ ಇರೋದು. ಸೊ ರೆಗ್ಯುಲರ್ ಆಗಿ ಬರ್ತಾ ಇದ್ವಿ. ನಮಗೆ ತುಂಬ ಇಷ್ಟ ಆಗಿದೆ ಆ್ಯಕ್ಚುಲಿ ಹೇಳೋದು. ಬೇರೆ ಕಡೆ ಕಂಪೇರ್ ಮಾಡಿದರೆ ಕ್ವಾಲಿ ನಾವಿಲ್ಲಿ ನಾರ್ಮಲ್ ಆಗಿ ಸೌತ್ ಇಂಡಿಯನ್ನು ಆಮೇಲೆ ನಾರ್ತ್ ಇಂಡಿಯನ್ ತಾಲೀಸು ಅದೆಲ್ಲ ಮಾಡ್ತಾ ಇರ್ತೀವಿ. ಸೊ ಪನ್ನೀರ್ ಐಟಮ್ಸು ಆ ಥರ ಎಲ್ಲ. ಸೊ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾರ್ಮಲ್ ಆಗಿ ಕ್ವಾಲಿಟಿ ಹೇಳ್ಬೇಕಂದ್ರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಸ್ಪೈಸಿ ಅಥವಾ ಹೊಟ್ಟೆ ಆ ಥರ ಏನೋ ಪ್ರಾಬ್ಲಮ್ ಏನೂ ಆಗಲ್ಲ. ನಾನು ರೆಗ್ಯುಲರ್ ಬೇರೆ ಕಡೆ ಕಂಪೇರ್ ಮಾಡಿದರೆ ಚೆನ್ನಾಗಿದೆ ಎಲ್ಲ ಟೋಟಲ್ ಆಗಿ.
ತುಂಬ ಚೆನ್ನಾಗಿರುತ್ತೆ. ನಾವು ಈ ಕಡೆ ಬಂದಾಗೆಲ್ಲ ಬರ್ತೀವಿ. ಆ್ಯಕ್ಚುಲಿ ನಾವು ಯೂನಿವರ್ಸಿಟಿ, ಬ್ಯಾಂಗ್ಳೂರ್ ಯೂನಿವರ್ಸಿಟಿ, ಅಲ್ಲಿಂದ ಈ ಸೈಡ್ ಬಂದು ಏನೋ ಪರ್ಚೇಸ್ ಮಾಡಕ್ಕೆ ಬಂದಾಗೆಲ್ಲ ಬರ್ತೀವಿ ನಾವು ಇಲ್ಲಿ ಹೋಟೆಲ್ಗೆ.
ನಾವು ಮಾಮೂಲಿ ದೋಸೆ ತೊಗೊಳ್ತೀವಿ, ಊಟ ತೊಗೋತೀವಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಓಕೆ, ನಾರ್ಮಲ್ ಇದೆ, ತುಂಬ ಜಾಸ್ತಿ ಏನಿಲ್ಲ.
ಒಟ್ಟಾರೆಯಾಗಿ ನೀವೇನಾದ್ರೂ ಡಿವಿಜಿ ರಸ್ತೆ Basavanagudi ಬಳಿ ಬಂದ್ರೆ ಇಲ್ಲಿ ಸಿಗುವಂತಹ variety North Indian, South Indian chaats, juice, ice cream ಸವಿಯೋದನ್ನ miss ಮಾಡ್ಕೋಬೇಡಿ. ಯಾಕಂದ್ರೆ ಗ್ರಾಹಕರ ಆರೋಗ್ಯವನ್ನ ಗಮನದಲ್ಲಿಟ್ಟುಕೊಂಡಿಯೇ ಈ ಹೋಟೆಲ್ ಅನ್ನ ಪ್ರಾರಂಭಿಸಲಾಗಿದೆ.